ಈಗ ತಮಿಳುನಾಡಿನಾದ್ಯಂತ ಸಂಕ್ರಾಂತಿ ಹಬ್ಬದ ಸಡಗರ ಮನೆ ಮಾಡಿದೆ. ಮತ್ತೊಂದು ಕಡೆ ಜಲ್ಲಿಕಟ್ಟನ್ನ ಕೂಡ ಆಯೋಜನೆ ಮಾಡಿರುವಂಥದ್ದು. ಇವತ್ತು ಮುಂಜಾನೆಯಿಂದಲೇ ಎತ್ತುಗಳ ಆರೋಗ್ಯವನ್ನ ತಪಾಸಣೆ ಮಾಡಲಾಗಿದೆ. ಎಲ್ಲೆಲ್ಲೂ ಕೂಡ ತಮಿಳುನಾಡಿನಾದ್ಯಂತ ಈಗ ಸಂಕ್ರಾಂತಿ ಹಬ್ಬದ ಸಡಗರ ಮನೆ ಮಾಡಿದೆ. ಸಂಕ್ರಾಂತಿ ಅಂದ್ರೆ ಎಲ್ರಿಗೂ ಕೂಡ ನೆನಪಾಗೋದು ತಮಿಳುನಾಡಿನ ಜಲ್ಲಿಕಟ್ಟು ಸ್ಪರ್ಧೆ. ಹೀಗಾಗಿ ಮುಂಜಾನೆಯಿಂದಲೇ ಸಾಕಷ್ಟು ದಿನಗಳಿಂದಲೇ ಸ್ಪರ್ಧೆಗೆ ಒಂದು ರೀತಿಯಾಗಿ ತಯಾರಿಯನ್ನ ಆರಂಭಿಸುತ್ತಾರೆ. ಇವತ್ತು ಮುಖ್ಯವಾಗಿ ಎತ್ತುಗಳ ಆರೋಗ್ಯವನ್ನ, ಹೋರಿಗಳ ಆರೋಗ್ಯವನ್ನ ತಪಾಸಣೆ ಮಾಡಲಾಗ್ತಾ ಇರುವಂಥದ್ದು. ತಮಿಳುನಾಡಿನಾದ್ಯಂತ ಒಂದು ರೀತಿಯಾಗಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿರುತ್ತೆ. ಸಂಕ್ರಾಂತಿ ಹಬ್ಬ ಬರ್ತಿದ್ದಂತೆ ಜಲ್ಲಿಕಟ್ಟು ಸ್ಪರ್ಧೆಯನ್ನ ಆಯೋಜನೆ ಮಾಡ್ತಾರೆ ದೊಡ್ಡ ಮಟ್ಟದಲ್ಲಿ. ಜಲ್ಲಿಕಟ್ಟು ಸ್ಪರ್ಧೆಗೆ ಒಂದಿಷ್ಟು ಕಾನೂನಾತ್ಮಕ ತೊಡಕುಗಳು ಎದುರಾಗಿತ್ತು. ಅದಾದ ನಂತರ ಕಾನೂನಾತ್ಮಕ ಹೋರಾಟ ಕೂಡ ನಡೆಯಿತು. ಇದಾದ ಬಳಿಕ ಜಲ್ಲಿಕಟ್ಟಿಗೆ ಕೂಡ ಕಾನೂನಿನ ಮಾನ್ಯತೆ ಕೊಟ್ಟಿರುವಂತಹ ಅಲ್ಲಿನ ರಾಜ್ಯ ಸರ್ಕಾರ ಇವತ್ತು ಅದರಲ್ಲೂ ಕೂಡ ಪ್ರಮುಖವಾಗಿ ಮಧುರೈನಲ್ಲಿ ದೊಡ್ಡ ಮಟ್ಟದಲ್ಲಿ ಜಲ್ಲಿಕಟ್ಟನ್ನ ಆಯೋಜನೆ ಮಾಡ್ತಾರೆ.
பிடிக்காத படத்துக்கு மத்தால தொந்தரவு பண்ணுங்க. தொட்டுப்பார் ஒரு மாட்டுக்கு மூணு பேர் வரலாம், அதுக்கு மேல வரக்கூடாது Government ரூல்ஸ்.
ಅದೇ ರೀತಿಯಾಗಿ ಈ ಬಾರಿ ಕೂಡ ಮಧುರೈ ಸೇರಿದಂತೆ ಸಾಕಷ್ಟು ಭಾಗಗಳಲ್ಲಿ ಜಲ್ಲಿಕಟ್ಟನ್ನ ಆಯೋಜನೆ ಮಾಡಿರುವಂಥದ್ದು.
புடிப்பா நல்ல ஒரு அழகா சூப்பர் மாடியா, அருமையான மாடு, மாடு வெற்றி பெற்றது.
ಒಂದು ರೀತಿಯಾಗಿ ಇದು ಪ್ರಾಣಕ್ಕೆ ಅಪಾಯವಾದರೂ ಕೂಡ ಅಲ್ಲಿನ ಜನ ಇದನ್ನ ಅತ್ಯಂತ ಉತ್ಸಾಹದಿಂದ ಭಾಗಿಯಾಗ್ತಾರೆ.
சூப்பர் மாடியா, மாடு வெற்றி பெற்றது.
ಅಲ್ಲಿನ ಯುವಕರು ಕೂಡ ಹೋರಿಯನ್ನ ಪಳಗಿಸುವ ಸ್ಪರ್ಧೆ ಇದು.
அடுத்து வர்ற மாடு கோச்சரை ஆறுமுகம் வீரகுடி சமயன் கோயில் மாடுப்பா.
ಇದೇ ಕಾರಣಕ್ಕಾಗಿ ಒಂದಿಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು ಈ ಸ್ಪರ್ಧೆಗೆ.
அடுத்து வர்ற மாட்டுக்கு சுவிதா விமல் மேற்கு மண்டல தலைவர் வழங்கும் ஒரு அண்டா, சூப்பர் சரவணா ஸ்டோர் வழங்கும் ஒரு பட்டு புடவை.
ಆದರೆ ತಮಿಳುಗರೆಲ್ಲರೂ ಸೇರಿಕೊಂಡು ಜಲ್ಲಿಕಟ್ಟಿನ ಪರವಾಗಿ ನಿಂತುಕೊಂಡ್ರು. ಈಗ ಜಲ್ಲಿಕಟ್ಟನ್ನು ಕೂಡ ಆಯೋಜನೆ ಮಾಡಿದ್ದಾರೆ ಸಂಕ್ರಾಂತಿ ಹಬ್ಬದಿಂದ. ಪ್ರಮುಖವಾಗಿ ಇವತ್ತು ಹೋರಿಗಳ ಆರೋಗ್ಯವನ್ನ ತಪಾಸಣೆ ಮಾಡಿರುವಂಥದ್ದು ಇವತ್ತು ಬೆಳಗ್ಗೆ ತಮಿಳುನಾಡಿನ ನಾನಾ ಭಾಗಗಳಲ್ಲಿ, ಮಧುರೈನಲ್ಲಿ ದೊಡ್ಡ ಮಟ್ಟದಲ್ಲಿ ಜಲ್ಲಿಕಟ್ಟು ಸ್ಪರ್ಧೆಯನ್ನ ಆಯೋಜನೆ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಜಲ್ಲಿಕಟ್ಟು ಸ್ಪರ್ಧೆ ನಡೆಯುತ್ತೆ. ಆದರೆ ಸಾಕಷ್ಟು ಮಂದಿ ಇದರಲ್ಲಿ ಸಾವನ್ನಪ್ಪಿದ್ರು ಕೂಡ ಎಲ್ಲೂ ಕೂಡ ಆ ಉತ್ಸಾಹ ಕಡಿಮೆ ಆಗಿಲ್ಲ. ಇದು ತಮಿಳುನಾಡಿನ ಒಂದು ರೀತಿಯಾಗಿ ಅಸ್ಮಿತೆ ಅನ್ನೋ ರೀತಿಯಾಗಿ ಆಗಿರುವಂಥದ್ದು.